ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೀವೆಲ್ಲ ಹೇಳಿ, ಇವಾಗ ನಿಮ್ಮ ಮನೆಯವರೆಲ್ಲ ಜೊತೆಲಿ ಇರ್ತಾರಲ್ಲ, ಎಲ್ಲರ ಜೊತೆನೂ ಸತ್ಯವಾಗಿರ್ತೀರಾ, ಸಾಮರಸ್ಯದಿಂದ ಇರ್ತೀರಾ ನೀವೆಲ್ಲ? ಸಾಮರಸ್ಯ ಅಂತಂದ್ರೆ ಏನು? ಇದೀರಾ ಎಲ್ಲರೂ ಸಾಮರಸ್ಯ?
ಹೊಂದ್ಕೊಂಡ್ ಹೋಗೋದು ಗುರುಮ.
ಹಾ, ಹೊಂದ್ಕೊಂಡು ಹೋಗೋದು ಒಂದು, ಹೊಂದ್ಕೊಂಡು ಹೋಗೋದು ಅಂತಂದ್ರೆ ಜನ ಅದಕ್ಕೆ ಬೇರೆ ಅರ್ಥ ಕೊಟ್ಬಿಡ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಡ್ತಾರೆ.
ಹೊಂದ್ಕೊಂಡ್ ಹೋಗೋದು.
ಎಷ್ಟು ಅಂತ ನಾನೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ, ಎಷ್ಟು ಅಂತ ನಾನೇ ಹೊಂದ್ಕೊಳ್ಳಿ ಅಂತ ಬೇಜಾರ್ ಮಾಡ್ಕೊಂತಾರೆ.
ಒಬ್ರು
ಆದ್ರೆ ಸಾಮರಸ್ಯ ಅದಲ್ಲ. ಸಾಮರಸ್ಯ ಅಂತಂದ್ರೆ ಹೊಂದ್ಕೊಂಡು ಹೋಗೋದು ಅಂತಲ್ಲ, ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡು ಅವರ ಇಚ್ಛೆಯ ಪ್ರಕಾರ ಇವರು, ಇವ್ರ ಇಚ್ಛೆಯ ಪ್ರಕಾರ ಅವರು ನಡ್ಕೊಂಡು, ಒಂದಿಷ್ಟು ಮುಚ್ಚು ಮರೆ ಇಲ್ದೆ, ಸುಳ್ಳು ಮೋಸ ಇಲ್ದೆ, ಯಾವ ಸಮಯದಲ್ಲೂ ಯಾರಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಯಾರು ಎದೆ ತಟ್ಟಿ ನಿಂತಿರ್ತಾರೋ ಅದು ಸಾಮರಸ್ಯ.
ಅವರ.
ಒಂದಿಷ್ಟು ಮರ್ಯಾದೆ ಕಳೆಯೋದಲ್ಲ, ಅವಮಾನ ಮಾಡೋದಲ್ಲ, ವ್ಯಂಗ್ಯ ಮಾತಾಡೋದಲ್ಲ, ಸದಾ ನಿಮಗೋಸ್ಕರ ನಾವು ಬದುಕ್ತೀವಿ, ಇದೇ ಕುಟುಂಬ ಇದೇ ಜೀವನ ಅಂತ ಯಾರು ಅರ್ಥ ಮಾಡ್ಕೊಂತಾರೋ ಅದು ಸಾಮರಸ್ಯ. ಆ ರೀತಿ ಬದುಕ್ಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ, ಪ್ರತಿಯೊಬ್ರು ಅದೇ ರೀತಿ ಇರ್ಬೇಕು ಅಂತಾನೂ ಮದುವೆ ಮಾಡ್ಕೊಂತಾರೆ, ಕುಟುಂಬ ದೊಡ್ಡದಾಗುತ್ತೆ. ಆದ್ರೆ ಎಲ್ಲಿರುತ್ತೋ ಅದು ಗೊತ್ತಿಲ್ಲ, ಸಾಮರಸ್ಯ ಅನ್ನೋದೇ ಇರೋದಿಲ್ಲ ಅಲ್ಲಿ. ಹೇಳಕ್ಕಷ್ಟೇ, ಸಮಾಜದ ಎದುರುಗಡೆ ತೋರ್ಸ್ಕೊಳಕ್ಕಷ್ಟೇ ಇರುತ್ತೆ ಹೊರತು ಒಳಗಡೆ ಆ ಸಾರನೇ ಇರೋದಿಲ್ಲ ಅದ್ರಲ್ಲಿ. ಅಂತ ಸಾಮರಸ್ಯ ಜೀವನ ಈಗ ಎಲ್ಲಾರ್ದು ಆಲ್ಮೋಸ್ಟ್ ಎಷ್ಟೋ ವರ್ಷಗಳಿಂದ ಪುರಾಣಗಳಿಂದನೂ ಇದೇ ತರ ನಡೀತಾ ಇದೆ. ಅದ್ರಲ್ಲಿ ತಪ್ಪೇನಿಲ್ಲ, ಆದ್ರೂ ಪ್ರಯತ್ನ ಮಾಡ್ಬೇಕು ಅಂತ ನಾನು ಅನ್ಕೊಳ್ತೀನಿ. ನಾವಿರೋದೇ ಹೀಗೆ ಅಂತ ಅನ್ಕೊಳ್ಳೋದಕ್ಕಿಂತ ಏನಾದ್ರೂ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಂಥ ಯೋಚನೆ, ಪ್ರಾರ್ಥನೆ ಇರಬೇಕು. ನಾನು ಅದಕ್ಕೆ ಹೇಳ್ತೀನಿ, ಗರ್ಭದಲ್ಲೇ ಸಂಸ್ಕಾರ ಬಂದ್ಬಿಡ್ಬೇಕು. ಗಂಡ್ ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ತಾಯಿ ಗರ್ಭದಲ್ಲಿ ಈ ಸಂಸ್ಕಾರವನ್ನ ಕೊಡ್ಬೇಕು. ಆ ಸಂಸ್ಕಾರ ಮತ್ತೆ ಬೆಳೀತಾ ಬೆಳೀತಾ ನಾವಾಗ ನಾವು ತಗೊಳ್ಬೇಕು. ನನ್ನ ಜೀವನ ಹೀಗೇ ಇರ್ಬೇಕು, ನಾನು ಈ ರೀತಿನೇ ಬದುಕ್ಬೇಕು, ಇದ್ರಲ್ಲಿ ಕಿಂಚಿತ್ತು ಮೋಸ ಇರಬಾರ್ದು ಅನ್ನೋ ಒಂದು ಸಣ್ಣ ಅಂಶವನ್ನ ನಾವು ತಲೆಯಲ್ಲಿ ಹಾಕೊಂಡ್ಬಿಡ್ಬೇಕು. ಹೇಗ್ ಬಂದ್ರು ಜೀವನನ ಸ್ವೀಕಾರ ಮಾಡ್ತೀನಿ, ನನ್ನನ್ನು ನಂಬಿದವ್ರನ್ನ ನಾನು ಯಾವತ್ತೂ ಮೋಸ ಮಾಡೋದಿಲ್ಲ, ಅವ್ರಿಗೆ ಸುಳ್ಳು ಹೇಳೋದಿಲ್ಲ, ಬೇಡವೇ ಬೇಡ ಅಂತ ಜೀವನ, ಮೋಸದ ಜೀವನ ಬೇಡ ನನಗೆ ಅಂತ ಪ್ರತಿಯೊಬ್ರು ಬೆಳೀತಾ ಬೆಳೀತಾ ಅರ್ಥ ಮಾಡ್ಕೊಳ್ತಾ ಆ ನಿಟ್ಟಿನಲ್ಲಿ ಜೀವನ ಮಾಡ್ಬೇಕು. ಆಗಷ್ಟೇ ಆ ಬದುಕು, ಆ ಸಂಸಾರ ತುಂಬಾ ಚೆನ್ನಾಗಿದ್ದು ಬಾಂಧವ್ಯ ದೊಡ್ಡದಾಗುತ್ತೆ. ಅದು ಸಾಮರಸ್ಯ, ಅನುರಾಗ, ಒಬ್ರಲ್ಲಿ ಒಬ್ರು ಆ ಒಂದು ಬಾಂಧವ್ಯ ಚೆನ್ನಾಗಾದಾಗ ಅಲ್ಲಿ ಎಂಥದ್ದು ತೊಂದರೆನೇ ಇರೋದಿಲ್ಲ. ಒಂದಿರ್ಲಿ ಒಂದು ಇಲ್ದೇ ಇರ್ಲಿ, ತುಂಬಾ ಚೆನ್ನಾಗಿ ಬದುಕು. ಒಬ್ರು ಏತಿ ಅಂದ್ರೆ ಇನ್ನೊಬ್ರು ಪ್ರೇತಿ ಅಂತಂದ್ರೆ ಏನೂ ಮಾಡಕ್ಕಾಗೋದಿಲ್ಲ. ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೆಯುತ್ತೆ ಅಂತಾರಲ್ಲ, ಹಂಗಾಗ್ ಹಂಗಾಗ್ತಾ ಇರುತ್ತೆ. ಅದಕ್ಕೆ ಇಬ್ರು ಕರೆಕ್ಟ್ ಆಗಿರ್ಬೇಕು. ಅಂತಹ ಒಂದು ಸಂಸ್ಕಾರ ಚಿಕ್ಕಂದಿಂದಾನೇ ತಂದೆ ತಾಯಿರು ಕೊಡ್ಬೇಕು. ಇನ್ನು ಮೇಲೇನಾದ್ರೂ ಯಾರೆಲ್ಲ ಇವಾಗ ತಾಯಿ ಆಗ್ತಾ ಇರ್ತಾರೋ ತಂದೆ ಆಗ್ತಾ ಇರ್ತಾರೋ ಅವರೆಲ್ಲರೂ ಹೀಗಾದ್ರೂ ಇಂಥ ಮಕ್ಕಳಿಗೆ ಜನ್ಮ ಕೊಡ್ಬೇಕು ಅಂತ ಆಸೆ ಪಡ್ಬೇಕು.
ಇಷ್ಟವರೆಗೂ ಆ ಜ್ಞಾನ ಇರ್ಲಿಲ್ಲ, ಪರವಾಗಿಲ್ಲ ಹೋಗ್ಲಿ, ಈಗ ಗೊತ್ತಾದ್ರಾದ್ರೂ ಸರಿ ಮಾಡ್ಕೊಳ್ಬೇಕು ಮಕ್ಕಳೆಲ್ಲ. ಇಲ್ಲ ತಂದೆ ತಾಯಿನಾದ್ರೂ ಮಕ್ಳಿಗೆ ಜನ್ಮ ಕೊಡೋಕ್ಕಿಂತ ಮುಂಚೆ ಇಂಥ ಒಂದು ವಿಚಾರವನ್ನ ಮಾಡ್ಬೇಕು. ಅರೆ ನಮ್ಮ ಜೀವನದಲ್ಲಿ ನಾವು ಈ ತರ ಇರ್ಲಿಲ್ಲ, ಇನ್ನ ಮೇಲೆ ನಮ್ಮ ಮಕ್ಕಳಾದ್ರೂ ಆ ತರ ಬದುಕಬೇಕು, ನಾನು ಆ ರೀತಿ ಒಂದು ಸಂಸ್ಕಾರವನ್ನ ನಡವಳಿಕೆಗೆ ನನ್ನ ನನ್ನ ಮಗುಗೆ ಗರ್ಭದಲ್ಲೇ ಕಲಿಸ್ತೀನಿ ಅಂತ ತಾಯಿ ಅನ್ಕೊಂಡ್ಬಿಡ್ಬೇಕು. ಜೊತೆಗೆ ಆ ಮಗುಗೆ ತನ್ನ ಮದುವೆಯ ಜೀವನದಲ್ಲಿ ಅಥವಾ ತನ್ನ ಜೀವನದಲ್ಲಿ ಬರ್ತಕ್ಕಂಥ ಈ ಕಷ್ಟಗಳು ತೊಂದರೆಗಳು ಬರ್ದೇ ಇರೋ ಹಾಗೆ ತಾನೇ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಒಂದು ಜ್ಞಾನ ಆ ಮಗುಗನು ಕೊಡ್ಬೇಕು. ಅಂತಹ ತಿಳುವಳಿಕೆ, ಅಂತಹ ಒಂದು ಜ್ಞಾನ, ಬುದ್ಧಿವಂತಿಕೆ, ಜಾಣತನ ಎಲ್ಲವನ್ನು ಆ ಮಗುಗೆ ತುಂಬಿಸ್ಬೇಕು. ಈಗ ಬ್ಲೇಮ್ ಮಾಡೋದಲ್ಲ, ನಾವು ಆ ರೀತಿ ಇರ್ಬೇಕಾದ್ರೆ ಎದುರುಗಡೆ ಇರೋ ಮನುಷ್ಯ ಆ ವ್ಯಕ್ತಿ ಆ ತರ ಆಡ್ತಾ ಇದ್ರೆ ಅದನ್ನು ಸರಿ ಮಾಡ್ಕೊಳ್ಳುವಂತಹ ಜಾಣತನನು ಈ ಮಗುಗ್ ತುಂಬಿಸಿರ್ಬೇಕು. ಆಗ ಸರಿ ಹೋಗ್ಬೇಕು. ಅದನ್ನ ಬ್ಲೇಮ್ ಮಾಡ್ಕೊಂಡು ಅವರೇ ನನ್ನ ಜೀವನ ಹೀಗೆ ಅಂತ ಕೊರ್ಕೊಂಡು ಕುತ್ಕೊಳ್ಳೋ ತರ ಜ್ಞಾನವನ್ನ ಮಕ್ಕಳು ಕೊಡ್ಬಾರ್ದು. ಅದನ್ನ ಎದುರಿಸಿ ಅದನ್ನ ಸರಿ ಮಾಡ್ಕೊಂಡು ಚೆನ್ನಾಗಿ ಬದುಕಬೇಕು ಅನ್ನೋ ಒಂದು ಉತ್ಸಾಹ ಆ ಮಕ್ಕಳಲ್ಲಿ ಇರ್ಬೇಕು. ಆ ರೀ ಆ ನಿಟ್ಟಿನಲ್ಲಿ ತಂದೆ ತಾಯಿಯವರ ಮಾರ್ಗದರ್ಶನ ಇರ್ಬೇಕು. ಪ್ರತಿ ಹಂತದಲ್ಲೂ ಮಕ್ಕಳನ್ನ ಏನ್ ಚೇಷ್ಟೆ ಮಾಡಿದ್ರು, ಏನೇ ತೊಂದ್ರೆ ಇದು ಏನು ಕೆಟ್ಟದ್ ಮಾಡ್ತಾ ಇದ್ರು ಅದನ್ನ ಹಿಂದೆ ಹಾಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ಬಾರ್ದು. ಮಕ್ಳಲ್ವಾ ಮಕ್ಳಲ್ವಾ ಅಂತ. ಇವತ್ತು ನೀನ್ ಇದು ಮಾಡಿದ್ರೆ ಮುಂದೆ ನೀನ್ ಇದನ್ನೇ ಮಾಡ್ತೀಯ ಅಂತ ಹೇಳಿ ಹೇಳ್ತಾ ಹೋಗ್ತಾ ಇರ್ಬೇಕು. ಒಂದಲ್ಲ ಒಂದ್ ದಿವಸ ಅವ್ರಿಗೆ ಗೊತ್ತಾಗುತ್ತೆ. ನಾವು ಪ್ರಯತ್ನ ಬಿಡಬಾರ್ದು. ಎಷ್ಟ್ ಹೇಳಿದ್ರು ಇಷ್ಟೇ, ಅವ್ರೇನೋ ಬದಲಾಗೋದಿಲ್ಲ ಅನ್ನೋ ಭಾವನೆಯನ್ನು ನಾವು ಬೆಳೆಸ್ಕೊಳ್ಬಾರ್ದು. ಹೇಳ್ತಾ ಹೋಗ್ಬೇಕು. ನಾವು ಆ ರೀತಿ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅವರಲ್ಲಿರೋ ಕೆಟ್ಟ ಅಂಶಗಳೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ತಪ್ಪು ಮಾಡ್ತಾರೆ ಸಹಜ, ಆದ್ರೆ ಅದನ್ನ ಓ ಇವ್ರು ಹೀಗೆ ಅಂತ ಪಟ್ಟ ಕಟ್ಬಾರ್ದು, ಜಡ್ಜ್ ಮಾಡ್ಬಾರ್ದು. ನಮಗ್ ತಾಳ್ಮೆ ಇರ್ಬೇಕು. ನಾವು ನಮ್ಮ ಮಕ್ಕಳನ್ನ ತಿದ್ದುವಂತ ಮನಸ್ಥಿತಿ ನಮಗಿರ್ಬೇಕು. ಮಕ್ಕಳಿಗೆ ನಾವ್ ಏನು ಹೇಳ್ಕೊಡಕ್ಕಾಗಲ್ಲ, ಅವ್ರ ಮುಂದೆನೆ ನಾವು ಸೋತು ಬಿಟ್ವಿ ಅಂತಂದ್ರೆ ನಾವು ಜೀವನದಲ್ಲಿ ಇನ್ನೇನು ಗೆಲ್ಲಕ್ ಆಗೋದೇ ಇಲ್ಲ. ಇನ್ನು ಯಾರ ಮುಂದೆ ನಾವು ಹೊಗಳ್ಸ್ಕೊಳಕ್ಕಾಗುತ್ತೆ ಹೇಳಿ? ಇನ್ನೇನ್ ಜೀವನ ಮಾಡಕ್ಕಾಗುತ್ತೆ? ಆದಷ್ಟು ನಮ್ಮ ಮಕ್ಕಳ ಬಗ್ಗೆ ತಪ್ಪು ಮಾಡಿದ್ರು ಪರವಾಗಿಲ್ಲ, ಸರಿ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಅವ್ರು ಎಲ್ಲಿ ಹೇಳ್ತಾ ಇದ್ದಾರೆ, ಬೀಳ್ತಾ ಇದ್ದಾರೆ, ನೋಡ್ತಾ ಏನೋ ಕುಗ್ಗುತ್ತಾ ಇದ್ದಾರೆ ನೋಡ್ಕೊಂಡು ಅವ್ರಿಗೆ ಸರಿಯಾದ ಮಾರ್ಗದರ್ಶನವನ್ನ ಕೊಟ್ಟು ಅವರನ್ನ ಹಿಡಿದಿಟ್ಟು ಮೇಲೆ ಏಳಿಸ್ಬೇಕೇ ಹೊರತು ಯಾವತ್ತು ನೀನು ಹೀಗೆ ಅಂತ ಅವ್ರನ್ನ ತುಳಿಯಕ್ ಹೋಗ್ಬಾರ್ದು, ಕುಗ್ಗಿಸ್ಬಾರ್ದು. ಅವರು ಬೆಳೀತಾ ಇರ್ತಾರೆ, ಪ್ರಪಂಚನ ನೋಡ್ತಾ ಇರ್ತಾರೆ, ಏನೋ ತಪ್ಪು ಮಾಡ್ತಾ ಇರ್ತಾರೆ, ಅವ್ರದೇ ಒಂದು ಸಹಜ ಗುಣಗಳಿದ್ದೇ ಇರುತ್ತೆ, ವೈಯಕ್ತಿಕ ಆಲೋಚನೆಗಳಿರುತ್ತೆ, ಏನೋ ತಾವು ಮಾಡಿದ್ದೇ ಸರಿ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ತಂದೆ ತಾಯಿ ಅದನ್ನ ಗಮನಿಸಿದಾಗ, ಅವರ ಆ ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಅದು ಗೊತ್ತಾದಾಗ ಕರೆಕ್ಟ್ ಮಾರ್ಗದರ್ಶನವನ್ನ ಕೊಡ್ಬೇಕು. ಮತ್ತೆಂದು ಈ ರೀತಿ ಮಾಡಬಾರ್ದು, ಆಗಬಾರ್ದು ಆ ತೊಂದರೆಗಳು ಅಂತ ಅವ್ರಿಗೆ ತಿಳಿ ಹೇಳಿಸ್ತಾ ಮಾಡ್ತಾ ಇರ್ತಾರೆ. ಸಣ್ಣ ಪುಟ್ಟ ತಪ್ಪುಗಳು ಆದ್ರೂ ಹೇಳಿ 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 ಅವ್ರನ್ನ ಅದರಿಂದ ಈಚೆ ತರಬೇಕಾಗುತ್ತೆ. ನೋಡಿ, ಕೆಲವರು ತಪ್ಪುಗಳನ್ನ ಗೊತ್ತಾಗೋ ತರ ಮಾಡ್ತಾರೆ, ಕೆಲವರು ಯಾರಿಗೂ ಗೊತ್ತಾಗ್ದಿದ್ದಂಗೆ ಮಾಡ್ತಾರೆ.
ತುಂಬಾ ಜಾಣ್ರಿರ್ತಾರೆ ಎಲ್ಲಾರು. ತಂದೆ ತಾಯಿಗೂ ಮಣ್ಣೆರ್ಚಿ ಏನೋ ತಪ್ಪು ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಹಾಗಂತ ತಂದೆ ತಾಯಿ ಯಾವಾಗ್ಲೂ ಅವರಿಂದ ಕುತ್ಕೊಳಕ್ ಆಗೋದಿಲ್ಲ. ಪ್ರತಿ ಒಂದು ನಡೆನ ಅನುಮಾನದಿಂದ ನೋಡಿದ್ರೆ ಆಗುತ್ತಾ? ಇಲ್ಲ. ಗೊತ್ತಾದಾಗ ಖಂಡಿತ ಅಲ್ಲಿ ಸರಿ ಮಾಡ್ಕೊಳ್ಬೇಕು. ಹಾಗಂತ ಅವ್ರನ್ನ ಅವಮಾನ ಮಾಡೋದಾಗ್ಲಿ, ಅವ್ರ ಕೆಟ್ಟದ್ ಬಯಸೋದಾಗ್ಲಿ, ಅವ್ರನ್ನ ದೂರ ಮಾಡ್ಕೊಳ್ಳೋದಾಗ್ಲಿ, ಇದ್ಯಾವ್ದು ತಂದೆ ತಾಯಿಗಲ್ಲ ಆಗ್ಬೇಕಾಗಿರೋ. ಮಾಡಬಾರ್ದು ತಂದೆ ತಾಯಿ ಅದನ್ನ. ಸರಿ ದಾರಿಗೆ ತರುವಂತಹ ಮನಸ್ಸು ತಾಯಿಗೆ ಇರ್ಬೇಕು, ತಂದೆಗೂ ಇರ್ಬೇಕು. ಆ ನಿಟ್ಟಿನಲ್ಲಿ ತಾಳ್ಮೆ ಇರ್ಬೇಕು, ಆ ನಿಟ್ಟಿನಲ್ಲಿ ನಂಬಿಕೆ ಇರ್ಬೇಕು. ಒಂದ್ ದಿವ್ಸ ಮಾಡಿದ್ವಿ, ಹತ್ತು ದಿವ್ಸ ಮಾಡಿದ್ವಿ, ಒಂದು ವಾರ ಮಾಡಿದ್ವಿ, ತಿಂಗಳ ಮಾಡಿದ್ವಿ, ಅಯ್ಯೋ ನಮ್ ಕೈನಲ್ಲಿ ಸಾಧ್ಯನೇ ಇಲ್ಲಪ್ಪ, ಎಷ್ಟ್ ಹೇಳಿದ್ರು ಇಷ್ಟೇ, ಗ್ರಹಗತಿ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅವ್ರ ಜಾತಕನೇ ಹಿಂಗೆ, ಸಹವಾಸನೇ ಹಿಂಗೆ, ಫ್ರೆಂಡ್ಸ್ ಸರಿ ಇಲ್ಲ, ಅಯ್ಯೋ ಈ ಮಟ್ಟಕ್ಕೆ ಅಷ್ಟು ಕೆಟ್ಟದಾಗೆಲ್ಲ ಯೋಚನೆ ಮಾಡಿ ಆ ಮಕ್ಕಳ ಒಂದು ತಲೆನಲ್ಲಿ ಅದನ್ನೆಲ್ಲ ತುಂಬ್ಸಕ್ ಹೋಗ್ಬಾರ್ದು. ಹೌದು, ಗೊತ್ತಿದ್ದೋ ಗೊತ್ತಿಲ್ದೋ ನೀನ್ ತಪ್ಪು ಮಾಡಿದ್ಯಾ, ನಿನ್ನ ಮನಸ್ಸಿಗೆ ನಿನ್ನ ವಯಸ್ಸಿಗೆ ಸಹಜವಾಗಿ ನೀನ್ ಮಾಡ್ತಾ ಇದೀಯ, ಸರಿ ಆಯ್ತಲ್ಲ, ಬಿಟ್ಟಾಕಿ, ಇನ್ನು ಮುಂದಾದ್ರೂ ನೀನ್ ಸರಿ ಮಾಡ್ಕೋ, ಸರಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸು, ಈಗ್ಲಾದ್ರೂ ಬುದ್ಧಿ ತಗೋ, ಒಳ್ಳೇದನ್ನ ಹೇಳ್ದಾಗ ತಿಳ್ಕೋ, ನೀನಾಗ್ ನೀನ್ ಮಾಡಕ್ ಹೋದಾಗ ತುಂಬಾ ತೊಂದರೆ ಅನ್ಭವಿಸಿದ್ಯಾ, ಇನ್ನು ಮೇಲೇನಾದ್ರೂ ಯಾರಾದ್ರೂ ಒಳ್ಳೇದ ಹೇಳಿದ್ರೆ ತಗೊಳ್ಳೋ ಅಂತ ಒಂದು ಮನಸ್ಸು ನಿನಗಿರ್ಲಿ. ಅದೇ ಹೇಳಿದ ತಕ್ಷಣ ಅವ್ರು ತಗೊಳ್ಳೋದಿಲ್ಲ, ಹಾಗಂತ ನಾವ್ ಹೇಳಿದಾಗ ಇವ್ರು ತಗೊಂಡಿಲ್ಲ ಅಂತ ಬೇಜಾರು ಮಾಡ್ಕೊಂಬಾರ್ದು. ಆಗ್ಲೇ ಹೇಳಿದ್ನಲ್ಲ, ಅವ್ರು ಸರಿ ಹೋಗೋವರೆಗೂ ನಾವು ಹೇಳ್ತಾನೇ ಇರ್ಬೇಕು, ಹೇಳ್ತಾನೇ ಇರ್ಬೇಕು. ಯಾವ ರೀತಿ ಹೇಳಿ, ಚಿನ್ನನ ಒಂದು ಒಡವೆ ಮಾಡ್ಬೇಕು ಅಂದ್ರೆ ಎಷ್ಟು ಬೆ ಬೆಂಕಿನಲ್ಲಿ ಹಾಕಿ ತಟ್ಟುತ್ತಾರಲ್ವ, ಅದು ಒಂದು ಶೇಪ್ ಬರೋವರೆಗೂ ಬರೋವರೆಗೂ ಏನೋ ಕಬ್ಬಣನಾಗ್ಲಿ ಚಿನ್ನನಾಗ್ಲಿ ಏನೋ ಒಂದು ಮಾಡಿ ಮೋಳ್ಗಾಕಿ ಆ ಶೇಪ್ ಬರೋವರೆಗೂ, ಆಮೇಲೆ ಅದು ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀವಲ್ಲ, ಅಷ್ಟು ಪೇಶನ್ಸ್ ನಮಗಿರ್ಬೇಕು, ಅಷ್ಟು ತಟ್ಟಬೇಕು ಅದನ್ನು. ಕೆಲವರು ತುಂಬಾ ಓಪನ್ ಆಗಿದ್ರು ಸಹ ತಂದೆ ತಾಯಿ ಹತ್ರ ಮುಚ್ಚಿಡ್ತಾರೆ. ಅದು ಅವರ ಭಾವನೆ, ಅವ್ರ ತಪ್ಪು ತಿಳುವಳಿಕೆ ಅಷ್ಟೇನೆ. ಕಂಟ್ರೋಲ್ ಮಾಡಕ್ಕಿಲ್ಲ ಅಂತಂದ್ರು ಏನಿರುತ್ತೆ ಪದೇ ಪದೇ ಕಂಟ್ರೋಲ್ ಮಾಡೋಂಥದ್ದು. ಮಕ್ಳು ಇರತ್ತೆ ಮಾಡ್ತಾರೆ ಅಂತ ಯಾರಿಗೂ ಅನ್ಸಿರೋದಿಲ್ಲ. ಮಕ್ಳಿಗೆ ಏನಾಗ್ತಾರೆ ಅಂತಂದ್ರೆ ತಂದೆ ತಾಯಿ ಮಾತಾಡೋದನ್ನ ಅವ್ರು ಅಪಾರ್ಥ ಮಾಡ್ಕೊಂಡಿರ್ತಾರೆ ಕೆಲವೊಂದು ವಿಚಾರಗಳಲ್ಲಿ. ಸೊ ಅದನ್ನ ಏನ್ ಮಾಡ್ತಾರೆ, ಅವರು ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಶುರು ಮಾಡ್ತಾರೆ. ಅದ್ರ ನಿಜವಾದ ಅರ್ಥ ಏನು ಅಂತ ಬಂದು ಕೂತ್ಕೊಂಡು ತಂದೆ ತಾಯಿನ ಕೇಳಿದ್ರೆ ತಾನೇ ಗೊತ್ತಾಗೋದು ಅವ್ರ ಮನ್ಸಲ್ಲಿ ಏನಿದೆ ಅಂತ. ಆ ಮಾತುಗಳನ್ನ ಇವ್ರು ಬೇರೆ ತರನೇ ಅರ್ಥ ಮಾಡ್ಕೊಂಡ್ಬಿಟ್ರೆ, ಈಗ ಎಷ್ಟೊಂದ್ ಜನ ಕೂತಿರ್ತವೆ, ಎಷ್ಟೊಂದ್ ಈಗ ಒಂದು ಯಾವ್ದೋ ಒಂದು ಸಭಾಂಗಣದಲ್ಲಿ ಒಂದು ವ್ಯಕ್ತಿ ಭಾಷಣವನ್ನ ಮಾಡ್ತಾ ಇದ್ರೆ ಅಲ್ಲಿ ಸಾವಿರಾರು ಜನ ಇದ್ರೆ ಸಾವಿರಾರು ಜನನು ಬೇರೆ ಬೇರೆ ತರ ಅರ್ಥ ಮಾಡ್ಕೊಂತಾರೆ. ಒಂದೇ ತರ ಒಂದೇ ತರಹ ಅವರ ಮಾತುಗಳ ಅರ್ಥ ಆಗೋದಿಲ್ಲ. ಸೊ ಮನೆಯಲ್ಲೂ ಅಷ್ಟೇ, ಯಾರ ಮಾತನ್ನು ಯಾರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಆಗ್ಲಿಲ್ಲ ಅಂದ್ರೆ ಬಂದು ಕೂತ್ ಕೇಳ್ಬೇಕು, ಇದು ಯಾಕೆ ಹೀಗೆ, ಇದ್ರ ಅರ್ಥ ಏನು, ನನಗೆ ಈ ಈ ರೀತಿ ಅರ್ಥ ಆಯ್ತು, ಇದು ಸರಿನಾ, ಇದು ನಾನು ಅಳವಡಿಸ್ಕೊಳ್ಬಹುದಾ, ಅಥವಾ ಇದಕ್ಕೆ ಬೇರೆ ಏನಾದ್ರೂ ಅರ್ಥ ಇದೆ ಅಂತ ಕೂತು ಮಾತಾಡಿದ್ರೆ ಸರಿ ಹೋಗುತ್ತೆ. ಅದಕ್ಕೆ ಅವ್ರದೇ ಆದ ಮಾತುಗಳನ್ನ ತತ್ವಗಳನ್ನ ಅಳವಡಿಸ್ಕೊಂಡ್ಬಿಟ್ರೆ ಎಲ್ಲಿ ಸರಿ ಹೋಗೋಕ್ ಸಾಧ್ಯ ಆಗುತ್ತೆ? ಮತ್ ಬಂದ್ ಕೇಳ್ತಾರೆ, ನೀವ್ ಹೇಳಿದ್ದಕ್ಕೆ ಅಲ್ವಾ ಈ ತರ. ಅರೆ ಅದ್ರಲ್ಲಿ ಅರ್ಥ ಈ ರೀತಿ ಇರ್ಲಿಲ್ಲ, ಅವತ್ತೇ ಕೇಳ್ಬೋದಿತ್ತಲ್ಲ ಇದನ್ನ, ಇನ್ಯಾವತ್ತೋ ಕೆಟ್ಟೋಗೋದಕ್ಕಿಂತ ಅಥವಾ ಬೇರೆ ರೀತಿ ಅರ್ಥ ಮಾಡ್ಕೊಂಡು ಮುಂದುವರೋದಕ್ಕಿಂತ ಬಂದ್ ಅವತ್ತೇ ಕೇಳಿದ್ದು ಕ್ಲಾರಿಟಿ ತಗೊಂಡ್ಬಿಟ್ಟಿದ್ರೆ.
ಸೊ ಎಲ್ಲರೂ ಅಷ್ಟೇ, ಈಗ ಒಂದು ಸ್ನೇಹಿತರಲ್ಲೂ ಅಷ್ಟೇನೆ, ಒಂದು ಮನಸ್ತಾಪ ಬಂತು, ಒಂದು ಬೇಜಾರಾಯ್ತು, ಸಂಬಂಧಿಕರು ಯಾರೇ ಆಗ್ಲಿ, ನೀವು ಈ ಮಾತನ್ನ ಆಡಿದ್ರಲ್ಲ ಇದ್ರ ಅರ್ಥ ಏನು ಅಂತ ಒಂದು ಸಲ ಕೇಳಿದ್ರೆ ನಿಜವಾಗ್ಲೂ ಅಲ್ಲಿ ಏನ್ ಅರ್ಥ ಅಂತ ಹೇಳ್ತಾರೆ. ಮಾತಾಡಿದ್ದನ್ನೇ ಅವ್ರು ಬೇರೆ ತರ ಅವ್ರಿಗಿಷ್ಟ ಬಂದಂಗ, ಅವ್ರು ಯಾವ ಮೂಡಲ್ಲಿ ಇರ್ತಾರೋ ಅಥವಾ ಯಾವ ಸ್ಥಿತಿನಲ್ಲಿ ಇರ್ತಾರೋ ಆ ಮನಸ್ಥಿತಿನಲ್ಲಿ ಅವ್ರು ಇವ್ರು ಹೇಳಿದ ಮಾತನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟು ಸಂಬಂಧ ಕಳ್ಕೊಳ್ಳೋದು, ಸ್ನೇಹನ ಕಳ್ಕೊಳ್ಳೋದು ಮಾಡಿದ್ರೆ ತಪ್ಪಾಗುತ್ತಲ್ವಾ? ಆದ್ರೆ ಆ ರೀತಿ ಇರೋದಿಲ್ಲ. ಅದನ್ನ ಸರಿ ಇರ್ಬೋದು, ಕೆಟ್ಟದಿರ್ಬೋದು, ಅಲ್ಲೇ ಕೇಳಿ ತಿಳ್ಕೊಂಡ್ಬಿಡ್ಬೋದಲ್ವಾ? ದೂರ ಮಾಡ್ಕೊಳ್ಳೋದಕ್ಕಿಂತ ಅರ್ಥ ಮಾಡ್ಕೊಂಡು ಆಮೇಲೆ ಡಿಸಿಷನ್ ತಗೊಳ್ಳೋದು ಒಳ್ಳೇದು. ಯಾವ ಸ್ನೇಹವನ್ನು, ಯಾವ ಸಂಬಂಧವನ್ನು ತಟ್ಟಂತ ಮುರ್ಕೊಳ್ಬಾರ್ದು. ಸರಿಯಾಗಿ ಅದನ್ನ ಅರ್ಥ ಮಾಡ್ಕೊಂಡು ಜೋಡಿಸ್ಕೊಂಡು ಹೋಗ್ಬೇಕೇ ಹೊರತು ನಾವು ಪ್ರತಿಯೊಂದನ್ನ ಬಿಟ್ಟು ಬಿಟ್ಟು ಹೋಗ್ತಾ ಇದ್ರೆ ನಮ್ಮ ಜೀವನದಲ್ಲಿ ಯಾರು ನಿಲ್ಲಲ್ಲ, ಏನೂ ನಿಲ್ಲೋದಿಲ್ಲ, ಅದಕ್ಕೆ ಅರ್ಥನೇ ಇರೋದಿಲ್ಲ. ಇದು ಸಾಮರಸ್ಯ ಅಂತಂದ್ರೆ ಪ್ರತಿಯೊಂದು ವಿಚಾರವನ್ನ ಕುಲಂಕುಷವಾಗಿ ಅರ್ಥ ಮಾಡ್ಕೊಂಡು ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಹೋಗ್ತಾ ಇದ್ರೆ ಒಳ್ಳೆ ಮನಸ್ಸಿಂದ ತುಂಬಾ ಚೆನ್ನಾಗಿ ಬದುಕ್ಬೋದು. ಎಲ್ಲರೂ ಹೊಂದಿಕೊಂಡು ಅನ್ನೋ ಮಾತೇ ಬರೋದಿಲ್ಲ, ಈ ಅಡ್ಜಸ್ಟ್ಮೆಂಟ್ ಅನ್ನೋ ಮಾತು ಬರೋದಿಲ್ಲ. ಇಲ್ಲ, ನಮ್ಮದು ಬದುಕು ಇದೆ ಅಂತ ಅನ್ಕೊಂಡ್ಬಿಡ್ಬೇಕು, ಇದೇ ನಮ್ಮ ಜೀವನ. ಇಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಸ್ಯಾಕ್ರಿಫೈಸ್ ಮಾಡೋದು ವರ್ಡ್ಸೇ ಬರಬಾರ್ದು. ಎಂತ ಸ್ಯಾಕ್ರಿಫೈಸ್, ಎಂತ ಅಡ್ಜಸ್ಟ್ಮೆಂಟ್. ನಾವ್ಯಾರಿಗೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬದುಕ್ತಾ ಇಲ್ಲ. ಇದು ನಾನು ಒಪ್ಕೊಂಡಿರೋ ಜೀವನ, ಇದು ನನ್ನದೇ ಜೀವನ, ಇದು ನಮ್ಮ ಜೀವನ. ನಾನ್ ಯಾಕೆ ಹೊಂದ್ಕೊಳ್ಳಿ? ನಾನು ಇರೋದು ಚೆನ್ನಾಗಿದ್ದೀನಿ, ನಮ್ಮ ಮನೇಲಿ ಇರೋರು ಸರಿಯಾಗಿದ್ದಾರೆ, ಹೊಂದ್ಕೊಳ್ಳೋ ಅಂತ ಮಾತೇ ಅಲ್ಲ ಇದು. ನಾವ್ ಅಡ್ಜಸ್ಟ್ ಮಾಡ್ಕೊಂತಿದೀವಿ ಅಂತ ಅನ್ಕೊಂಡ್ರೆ ಲೈಫ್ ಲಾಂಗ್ ನಾವು ಬೇಜಾರ್ ಮಾಡ್ಕೊಂತ ಇರ್ತೀವಿ. ಪದೇ ಪದೇ ಹೇಳ್ತಾರೆ, ಎಷ್ಟು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾವ್ದ್ರಲ್ಲಿ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಂಥ ಮಾತು ಬರ್ತಾನೆ ಇರುತ್ತೆ. ಯಾರನ್ನಾದ್ರೂ ಕೇಳಿ ಜೀವನ ಅಂತಂದ್ರೆ ಏನು ಅಂದ್ರೆ ಸ್ಯಾಕ್ರಿಫೈಸ್ ಅಂತಾರೆ, ಇಲ್ಲ ಅಡ್ಜಸ್ಟ್ಮೆಂಟ್ ಅಂತಾರೆ. ಅದೆರಡು ಪದ ಪಕ್ಕಕ್ಕಿಟ್ಟು ಬದುಕೋ ಪ್ರಯತ್ನ ಮಾಡೋದಕ್ಕಾಗೋದಿಲ್ವಾ? ಮಾಡಬಹುದು. ಆತ್ಮವಿಶ್ವಾಸದಿಂದ ಸಾಮರಸ್ಯದಿಂದ ಬದುಕ್ತಾ ಖಂಡಿತ ಸಾಧ್ಯ ಆಗುತ್ತೆ. ಯಾರು ಯಾರಲ್ಲೂ ಸಹ ಅಡ್ಜಸ್ಟ್ ಮಾಡ್ಕೊಂಡು ಬದುಕೋ ಅವಸರ ಇರೋದಿಲ್ಲ. ಅರ್ಥ ಮಾಡ್ಕೊಂಡು ಇದು ನಮ್ಮ ಜೀವನ ಅಂತ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ಬೇಕು. ಆಗ ಅಡ್ಜಸ್ಟ್ ಮತ್ತೆ ಸ್ಯಾಕ್ರಿಫೈಸ್ ಅನ್ನೋ ಮಾತೇ ಬರೋದಿಲ್ಲ. ತುಂಬಾ ಮಂದಿ ತಂದೆ ತಾಯಿ ಬಗ್ಗೆ ಹೇಳ್ತಾರಲ್ಲ, ಹೆಣ್ಣು ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡ್ತಾರೆ, ತ್ಯಾಗ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಹಂಗಂತ ಹೇಳಿ ಹೆಣ್ಣನ್ನ ತಲೆ ಮೇಲೆ ಕೂರ್ಸ್ಕೊಳಕ್ಕಾಗುತ್ತಾ? ಸ್ಯಾಕ್ರಿಫೈಸ್, ತ್ಯಾಗ ಅಂತ ಹೇಳ್ಕೊಂಡು ಹೆಣ್ಣಿನ ಗುಣನೇ ಅದು. ಎಷ್ಟೊಂದ್ ಜನ ತಂದೆದಿರು ತ್ಯಾಗ ಮಾಡಿರೋದಿಲ್ಲ ಹೇಳಿ, ಮಾಡಿರ್ತಾರೆ. ಬಟ್ ಎಲ್ಲವನ್ನು ಯಾವ್ದು ಬೇಕೋ ಯಾರಿಗೆ ಹೇಗ್ ಬೇಕೋ ಹಾಗೆ ಮಾತಾಡಿದ್ರೆ ಆಗೋದಿಲ್ಲ. ಪ್ರಾ ಪ್ರತ್ಯಕ್ಷ ನೋಡಿದ್ರು ಪ್ರಾಮಾಣಿಸಿ ನೋಡು ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಆ ನಿಟ್ಟಿನಲ್ಲಿ ನೋಡಿ ಮಾತಾಡ್ಬೇಕು. ಸುಮ್ಮನೆ ಏನೋ ಮಾತಾಡ್ಬೇಕಲ್ಲ, ಜನಗಳನ್ನ ಮೆಚ್ಚೋದಕ್ಕೋಸ್ಕರ ಮಾತಾಡೋದಲ್ಲ, ಪ್ರಾಮಾಣಿಕವಾಗಿ ಮಾತಾಡ್ಬೇಕು. ಹೆಣ್ಣು ಮಕ್ಳಲ್ಲೂ ಕೆಟ್ಟದ್ದಿರುತ್ತೆ, ಗಂಡ್ ಮಕ್ಳಲ್ಲೂ ಕೆಟ್ಟದ್ದಿರುತ್ತೆ. ಗಂಡ್ಮಕ್ಳು ತ್ಯಾಗ ಮಾಡ್ತಾರೆ, ಹೆಣ್ಮಕ್ಳು ತ್ಯಾಗ ಮಾಡ್ತಾರೆ. ಎಷ್ಟೊಂದ್ ಜನ ಗಂಡ್ಮಕ್ಳು ತಂದೆ ತಾಯಿಗೋಸ್ಕರ ಮದ್ವೆನೇ ಮಾಡ್ಕೊಂಡಿರೋದಿಲ್ಲ.